ನಮಸ್ತೆ. ಆರ್ಯನ ಬಿಗಿಯಾದ ಅಪ್ಪುಗೆಯಲ್ಲಿ ಗುಬ್ಬಿ ಮರಿಯಂತಿದ್ದ ಅಪರ್ಣಾಳ ಬಲ ಏನೂ ಸಾಲಲಿಲ್ಲ. ಎಷ್ಟು ಒದ್ದಾಡಿದ್ರೂ ಅವಳಿಗೆ ಸುಸ್ತಾಗಿ ಆರ್ಯನ ಎದೆ ಮೇಲೆ ಬಿದ್ಲು. ಆರ್ಯ ಏನು ಮಾಡ್ತಾನೋ ಎಂಬ ಭಯದಿಂದ ತಪ್ಪಿಸ್ಕೊಳ್ಳಲು ನೋಡಿದ್ಲು. ಆದರೆ ಅವಳಿಂದ ಸಾಧ್ಯ ಆಗಲಿಲ್ಲ. ಅಪರ್ಣ ತನ್ನ ಪಶು ಅಂತ ಕರೆದು ಕೋಪದಿಂದ ತಾನೇನು ಮಾಡ್ತಿದ್ದೇನೆ ಅಂತ ತಿಳಿಯದೆ ಅಪರ್ಣಾಳ ಮುಖದ ಮೇಲೆಲ್ಲ ಮುತ್ತುಗಳನ್ನ ಇಡ್ತಾ ತನ್ನನ್ನು ತಾನು ಮರೆತು ಹೋದ. ಆತ ಹೀಗೆ ಮಾಡ್ತಿರುವಾಗ ಅಪರ್ಣ ಎಷ್ಟು ನೋವು ಪಡ್ತಿದ್ದಾಳೆ ಎಂಬುದನ್ನು ಆರ್ಯ ಯೋಚಿಸಲೂ ಇಲ್ಲ. ಆರ್ಯನಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಯೋಚಿಸ್ತಿದ್ದ ಅಪರ್ಣಾಗ ಒಂದೇ ಒಂದು ದಾರಿ ಕಾಣಿಸ್ತು. ಏನಾದರೂ ಆಗಲಿ ಎಂದು ಆರ್ಯನನ್ನು ಹಿಂದಕ್ಕೆ ತಳ್ಳಿ, ಹುಡುಗಿಗೆ ಇಷ್ಟ ಇಲ್ಲದೆ ಬಲವಂತವಾಗಿ ಅನುಭವಿಸೋರನ್ನ ಗಂಡಸರು ಅಂತ ಕರೆಯೋದಿಲ್ಲ ಅಂತ ಕೋಪದಿಂದ ಹೇಳಿದ್ಲು. ಅಪರ್ಣಾಳ ಎದೆ ಮೇಲೆ ಮುತ್ತಿಡಲು ಹೋಗ್ತಿದ್ದ ಆರ್ಯ ಆ ಮಾತು ಕೇಳಿದ ತಕ್ಷಣ ತಾನೇನು ಮಾಡ್ತಿದ್ದೀನಿ ಅಂತ ಅರಿತುಕೊಂಡು ಅಪರ್ಣ ತನ್ನ ಕೆಳಗೆದ್ಲು ಮತ್ತು ತಾನು ಅವಳ ಮೇಲಿದ್ದ ಕೂಡಲೇ ಮೇಲೆದ್ದು, ಸುಮ್ಮನೆ ಇದ್ದ ನನ್ನನ್ನು ಕೆರಳಿಸಿ ಹೀಗೆ ನನ್ನ ಕೆಳಗೆ ನಲುಗಿ ಹೋಗಿದ್ಯಾ? ಸ್ವಲ್ಪ ಹೊತ್ತಿನ ಮುಂಚೆ ನೋಡಿದಾಗ ಆಗಷ್ಟೇ ಹರಳಿದ ಮಲ್ಲಿಗೆ ಹೂವಿನಂತೆ ಎಷ್ಟು ಸುಂದರವಾಗಿ ಕಾಣ್ತಿದ್ದೆ. ಈಗ ನೋಡು, ನಲುಗ್ ಹೋದ ಮಲ್ಲಿಗೆಯಂತೆ ಹೇಗಾಗಿದೆಯಾ? ನೀನು ಸ್ವಲ್ಪ ಬಾಯಿ ಹತೋಟಿಯಲ್ಲಿ ಇಟ್ಕೊಳ್ಬೇಕಮ್ಮು, ಇಲ್ದಿದ್ರೆ ಹೀಗಾಗತ್ತೆ. ಈ ಬಾರಿ ಮಾತ್ರ ಅರ್ಧದಲ್ಲಿ ನಿಲ್ಲಿಸೋದಿಲ್ಲ ಎಂದು ಅಪರ್ಣ ಹೇಳ್ತಾಳೋ ಇಲ್ವೋ ಅಂತ ನೋಡ್ದ. ಅಪರ್ಣ ಹೇಳದೆ ಹಾಗೆ ಮಲ್ಕೊಂಡಿದ್ಲು. ಅಮ್ಮು, ಹೇಳೋದಕ್ಕಿಷ್ಟ ಇಲ್ವಾ? ಹಾಸಿಗೆಯಲ್ಲೇ ಮಲಗ್ತೀಯಾ? ನೀನು ನನ್ನ ಪಕ್ಕದಲ್ಲೇ ಮಲಗ್ತೀನಿ ಅಂದರೆ ನನಗೂ ಖುಷಿ ಆಗುತ್ತಲ್ಲ ಅಂತ ಲೈಟ್ ಆಫ್ ಮಾಡಿ ಆರ್ಯ ಮಲಗಲು ಹೋದ. ಆರ್ಯನನ್ನು ತಳ್ಳಿ ಅಪರ್ಣ ಮೇಲೆದ್ದು ನಿಂತಳು. ಹಾಗ್ಯಾಕೆದ್ದೆ? ನಾನೇನು ಮಾಡೋದಿಲ್ಲ ಮಲಗು, ಆದರೆ ನಾನು ಕೋಪ ಕೆರಳಿಸಿದ್ರೆ ಮಾತ್ರ ಏನು ಮಾಡ್ತೀನಿ ಗೊತ್ತಿಲ್ಲ ಅಂದ. ನಿಮಗೆ ಕೋಪ ಬಂದರೆ ಏನು ಮಾಡ್ತೀನಿ ಅಂತ ನಾನು ಈಗಾಗಲೇ ನೋಡಿದ್ದೀನಲ್ಲ ಅಂತ ಕುತ್ತಿಗೆಯಲ್ಲಿದ್ದ ತಾಳಿಯನ್ನು ಹಿಡಿದುಕೊಂಡ್ಳು. ಗೊತ್ತಿದೆಯಲ್ಲ ಅಮ್ಮು, ಗೊತ್ತಿದ್ದು ಯಾಕೆ ನನಗೆ ಕೋಪ ತರ್ತೀಯಾ? ನನಗೆ ಇಷ್ಟ ಆಗುವಂತೆ ಇರ್ಬೋದಲ್ವಾ? ಅದಕ್ಕೆ ಉತ್ತರ ಹೇಳದೆ ಹೋಗಿ ಹಾಸಿಗೆಯನ್ನು ತೆಗೆದುಕೊಂಡು ಹಾಕ್ಕೊಂಡ್ಳು. ಆರ್ಯ ಎರಡು ದಿಂಬುಗಳನ್ನ ತಾನು ತೆಗೆದುಕೊಂಡು ಅಪರ್ಣ ಕೇಳ್ತಾಳೋ ಇಲ್ವೋ ಅಂತ ನೋಡ್ತಾ ಮಲಗ್ದ. ಹಾಸಿಗೆ ಮೇಲಿರಬೇಕಾದ ಇನ್ನೊಂದು ದಿಂಬು ಆರ್ಯನ ತಲೆ ಕೆಳಗೆ ಇರೋದನ್ನು ನೋಡಿ ಕೇಳಲು ಇಷ್ಟ ಇಲ್ಲದೆ ಮಲಗಿದ್ಲು. ಇದೇ ನಿನ್ನಲ್ಲಿ ನನಗೆ ಇಷ್ಟವಾದದಮ್ಮು, ಆಫೀಸ್ನಲ್ಲಿಯೂ ಹೀಗೆ ಇರ್ತಿದ್ದೆ ಅಂತ ಎದ್ದು ದಿಂಬು ಮತ್ತು ಬೆಡ್ಶೀಟ್ ತೆಗೆದುಕೊಂಡು ಬಂದು ಅಪರ್ಣಾಳ ಮೇಲೆ ಹಾಕ್ತಾ, ನಿಮ್ಮಲ್ಲಿ ಇದೇ ನನಗೆ ಇಷ್ಟ ಆಗೋದಿಲ್ಲ, ನೀವು ಅಹಂಕಾರ ತೋರಿಸ್ತೀರಿ. ತಗೊಂಡು ಬಂದಿದ್ದೀರಲ್ಲ ಹಾಗೆ ನನ್ನ ಮುಖದ ಮೇಲೆ ಹಾಕದೆ ಕೈ ಕೊಟ್ಟಿದ್ರೆ ಏನಾಗ್ತಿತ್ತು? ನಿಮಗೆ ಇಷ್ಟ ಆದದನ್ನೇ ಮಾಡಬೇಕು ಅಂತ ನೋಡ್ತೀರಿ ಅಂತ ಕೋಪದಿಂದ ಹೇಳಿ ದಿಂಬು ಇಟ್ಕೊಂಡು ಬೆಡ್ಶೀಟ್ ಹೊದ್ದು ಮಲಗದ್ಲು. ನನಗೆ ಅಹಂಕಾರ ಇದೆ ಎಂದೆ, ಆದರೆ ನಿನಗೇನಿದೆ? ಹೋಗಿ ಮಲಗದೆ ದಿಂಬು ಕೇಳಿ ತೆಗೆದುಕೊಳ್ಬೋದಿತ್ತಲ್ಲ, ನೀನು ಮಾಡಿದ ಸರಿ ಇದೆ ಮತ್ತು ನಾನು ಮಾಡಿದ ಸರಿ ಅಲ್ವಾ ಅಂತ ಹಾಸಿಗೆ ಮೇಲೆ ಹೋದ. ಬೆಡ್ಶೀಟ್ ಹೊತ್ಕೊಂಡು ಆರ್ಯ ಹೇಳ್ತಿದ್ದೆಲ್ಲ ಮಾತುಗಳನ್ನ ಕೇಳ್ತಿದ್ಲು. ಸ್ವಲ್ಪ ಹೊತ್ತಿನ ಮುಂಚೆ ಆರ್ಯ ಮಾಡಿದ ಕೆಲಸದಿಂದ ತುಟಿಗಳು ಉರಿತಿದ್ವು. ರಾಕ್ಷಸ, ನನ್ನ ತುಟಿಗಳು ತುಟಿಗಳಂದ್ಕೊಂಡಾನ ಅಥವಾ ಚೆರ್ರಿ ಹಣ್ಣುಗಳು ಅಂತ ಅಂದ್ಕೊಂಡಿದ್ದಾನ, ಹಾಕಚ್ಬಿಟ್ಟ ಅಂತ ಬೈದ್ಕೊಳ್ತಾ ಮಲಗಿದ್ಲು. ಆರ್ಯ ಮಲಗಿದ್ರು ನಿದ್ರೆ ಬರ್ತಿಲ್ಲ. ಕಣ್ಮುಚ್ಚಿದ್ರೆ ಸ್ವಲ್ಪ ಹೊತ್ತಿನ ಮುಂಚೆ ಅಪರ್ಣ ಮುತ್ತಿಟ್ಟಿದ್ದೆ ನೆನಪಾಗ್ತಾ ನಿದ್ರೆಯೇ ಬರಲಿಲ್ಲ. ಕಣ್ ತೆರೆದು ಅಪರ್ಣಾಳನ್ನು ನೋಡೋಣ ಅಂದ್ಕೊಂಡ್ರೆ ಅಪರ್ಣ ಸಂಪೂರ್ಣವಾಗಿ ಹೊದ್ದು ಮಲಗಿದ್ಲು. ನನ್ನ ರಾಕ್ಷಸ ಅಂತೀಯ, ಆದರೆ ನೀನೇ ರಾಕ್ಷಸಿ, ನನ್ನ ಚೆಲುವಿನ ರಾಕ್ಷಸಿ ಅಂತ ಅಪರ್ಣ ಕಾಣಿಸ್ತಿದ್ರು ಹಾಗೆ ನೋಡ್ತಾ ಮಲಗ್ದ. ಶ್ರೀಧರ್ ಆಫೀಸ್ನಿಂದ ಬಂದು ಲಕ್ಷ್ಮಿ ಅಂತ ಕರೆದ್ರು. ಅವರು ಹೊರಗೆ ಬಂದು ಏನು ಅಂತ ಅಂದ್ಲು. ಅಂಜು ಕಾಲೇಜಿನಿಂದ ಬಂದ್ಲಾ ಅಂತ ಕೇಳಿದ್ರು. ಬಂದು ಪರೀಕ್ಷೆಗಳ ಸಮಯ ಅಲ್ವಾ, ಕೋಣೆಯಲ್ಲಿ ಕೂತು ಓದ್ಕೊಳ್ತಿದ್ದಾಳೆ, ಕರಿಬೇಕಾ? ಒಂದ್ಸಲ ಕರಿ ಲಕ್ಷ್ಮಿ ಹೋಗಿ ಅಂಜುವನ್ನು ಕರ್ಕೊಂಡು ಬಂದ್ಲು. ಡ್ಯಾಡಿ ಕರೆದ್ರು ಅಂತೆ, ಯಾಕೆ ಅಂತ ಕೇಳಿದ್ಲು. ನಾಳೆ ಕಾಲೇಜ್ಗೆ ರಜೆ ಹಾಕು ಅಂದರು. ಯಾಕೆ ಡ್ಯಾಡಿ, ನಾವೆಲ್ಲಿಗಾದರೂ ಹೋಗ್ತಿದ್ದೀವಾ? ಎಲ್ಲಿಗೂ ಹೋಗ್ತಿಲ್ಲ, ನಿನ್ನ ನೋಡೋದಕ್ಕೆ ಮದುವೆಯವ್ರು ಬರ್ತಿದ್ದಾರೆ. ಸ್ವಲ್ಪ ಹೊತ್ತಿನ ಮುಂಚೆ ಮ್ಯಾರೇಜ್ ಬ್ರೋಕರ್ನಿಂದ ಫೋನ್ ಮಾಡಿ ಹೇಳಿದ್ರು, ನಾಳೆ ಬೆಳಿಗ್ಗೆ 10 ಗಂಟೆಗೆ ಅಂತ ಹೇಳ್ದ. ಆ ಮಾತು ಕೇಳಿದ ಕೂಡಲೇ ಅಂಜು ಮುಖ ಸಪ್ಪೆ ಮಾಡಿಕೊಂಡು, ನಾನೀಗ ಮದುವೆ ಬೇಡ ಅಂತ ಹೇಳಿದ್ದೀನಲ್ಲ ಡ್ಯಾಡಿ ಅಂದ್ಲು. ನೀನು ಬೇಡ ಅಂದ ಮಾತ್ರಕ್ಕೆ ನಾವು ನಮ್ಮ ಪ್ರಯತ್ನವನ್ನು ಬಿಡಬೇಕಾ? ಒಳ್ಳೆಯ ಸಂಬಂಧ, ಮದುವೆ ಆದಮೇಲೂ ನೀನು ಕೆಲಸ ಮಾಡಬಹುದು ಎಂದರು. ಅದಲ್ಲ ಡ್ಯಾಡಿ, ಮದುವೆ ಆದರೆ ನನ್ನ ಸ್ವಾತಂತ್ರ್ಯ ಹೋಗುತ್ತೆ, ನಾನು ಸ್ವತಂತ್ರವಾಗಿರಲಾರೆ. 2 ವರ್ಷ ಕಾಯಿರಿ ಡ್ಯಾಡಿ, ಆಗ ನೀವು ನೋಡಿದ ಸಂಬಂಧವನ್ನೇ ಮಾಡ್ಕೊಳ್ತೀನಿ ಅಂದ್ಲು. ಏನಾಯಿತು? ಅಂಜು ಹೇಳೋದನ್ನು ಕೇಳಿ 2 ವರ್ಷದ ನಂತರ ನಾವು ನೋಡಿದ ಸಂಬಂಧ ಮಾಡ್ಕೊಳ್ತೀವಿ ಅಂತಿದ್ಲಲ್ಲ ಅಂತ ಲಕ್ಷ್ಮಿ ಹೇಳಿದ್ಲು. ನೀನು ಕೂಡ ನಿನ್ನ ಮಗಳನ್ನು ಸಮರ್ಸ್ತೀಯಾ? ದೊಡ್ಡ ಮಗಳಿಗೆ ಹಾಗೆ ಸಮರ್ಥಿಸಿದ್ದಕ್ಕಾಗಿ ಅವಳು ಹಾಗೆ ಹೋದ್ಲು ಅಂತ ಕೋಪದಿಂದ ಹೇಳಿದರು. ಡ್ಯಾಡಿ, ಪ್ರತಿ ಬಾರಿ ನನ್ನನ್ನು ಅಕ್ಕನೊಂದಿಗೆ ಹೋಲಿಸಬೇಡಿ, ನಾನು ಅಕ್ಕನಂತೆ ಏನೂ ಮಾಡೋದಿಲ್ಲ. ಅವಳು ಹೋಗಿ ಚೆನ್ನಾಗಿದ್ದಾಳೆ, ಆದರೆ ನಿಮ್ಮ ಮಾತುಗಳನ್ನ ಕೇಳಲಾರದೆ ನಾನು ಸಾಯ್ತಿದ್ದೀನಿ. ಅವಳು ಹೋಗಲು ಚೆನ್ನಾಗಿ ಮತ್ತು ಸಂತೋಷದಿಂದಿದ್ದಾಳೆ, ಆದರೆ ಮಧ್ಯದಲ್ಲಿ ನನ್ನನ್ನು ಆಡ್ಕೊಳ್ತಿದ್ದೀರಲ್ಲ ಅಂದ್ಲು. ನಿನಗೆ ಗೊತ್ತಿಲ್ಲದೆ ನಿನ್ನ ಅಕ್ಕ ಹೋಗಿದ್ದಾಳೆ ಅಂತ ನನ್ನ ನಂಬು ಅಂತ ಹೇಳ್ತೀಯಾ ಅಂಜು ಅಂದರು ಶ್ರೀಧರ್. ಡ್ಯಾಡಿ, ನೀವು ನಂಬಿದ್ರು ನಂಬದಿದ್ರು ಅಕ್ಕ ಯಾರನ್ನು ಪ್ರೀತಿಸ್ತಿದ್ಲೋ ನನಗೆ ಗೊತ್ತಿಲ್ಲ. ನನಗೆ ಅಕ್ಕ ಏನೂ ಹೇಳಿಲ್ಲ. ಅವಳು ಹುಟ್ಟುಹಬ್ಬ ಅಂತ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ನಿಮ್ಮೊಂದಿಗೆ ಹೇಳಿದಂತೆ ನನ್ನೊಂದಿಗೆ ಹೇಳಿ ಹೋದ್ಲು ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ನನಗೇನೂ ಗೊತ್ತಿಲ್ಲ ಅಂತ ಹೇಳಿದ್ಲು. ಅಂಜು ಹೇಳಿದ ನಿಜವೆಂದು ಅನಿಸ್ತಿದ್ರು ಅಪ್ಪಣ್ಣ ಅಂಜುಗೆ ಯಾವ ವಿಷಯವನ್ನು ಹೇಳದೆ ಇರೋದಿಲ್ಲ ಅಂತ ತಿಳಿದಿದ್ದ ಶ್ರೀಧರ್ ಅಂಜುಗೆ ಗೊತ್ತಿಲ್ಲ ಅಂತ ಹೇಳಿದ್ರು ನಂಬಲು ಸಾಧ್ಯವಾಗಲಿಲ್ಲ. ಮುಗಿದು ಹೋದ ವಿಷಯ ಈಗ್ಯಾಕೆ? ನಾಳೆ ನೀನು ಮದುವೆ ವೀಕ್ಷಣೆ ಇದೆ, ನಿನ್ನ ಯಾವುದಾದ್ರೂ ಸ್ನೇಹಿತೆಗೆ ನಾಳೆ ಕಾಲೇಜಿಗೆ ಬರಲು ಆಗೋದಿಲ್ಲ ಅಂತ ಹೇಳು ಅಂತ ಅಂಜು ಮಾತನ್ನು ಕೇಳದೆ ಕೋಣೆಗೆ ಹೋದರು. ಅಯ್ಯೋ, ಅಕ್ಕ ಮಾಡಿದ ತಪ್ಪಿಗೆ ನಾನು ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ಡ್ಯಾಡಿ ಯಾಕೆ ಹೀಗೆ ಮಾಡ್ತಿದ್ದಾರೆ? ಮದುವೆ ಮದುವೆ ಅಂತ ನನ್ನ ಹಿಂದೆ ಬಿದ್ದಿದ್ದಾರೆ. ಮದುವೆ ವೀಕ್ಷಣೆ ಮಾತ್ರವಲ್ಲವೇ ಅಂಜು, ಹುಡುಗನವ್ರನ್ನ ನೋಡಿ ಹೋದ್ಮೇಲೆ ಏನಾದರೂ ಒಂದು ನಿಮ್ಮ ಡ್ಯಾಡಿಗೆ ಹೇಳೋಣ, ನಾಳೆ ಡ್ಯಾಡಿ ಹೇಳಿದಂತೆ ಕಾಲೇಜಿಗೆ ರಜೆ ಹಾಕು ಅಂದರು ಲಕ್ಷ್ಮಿ. ಹಾಕ್ತೀನಿ, ಹಾಕ್ತೆ ಸಾಯ್ತೀನಾ ಅಂದ. ಆ ಬರೋ ಹುಡುಗನಿಗೆ ಬೇರೆ ಸಂಬಂಧಗಳು ಸಿಗಲಿಲ್ವಾ, ನಾನೇ ಸಿಕ್ಕದ್ನಾ ಅಂತ ಬೈದ್ಕೊಳ್ತಾ ಒಳಗೆ ಹೋದ್ಲು. ಅಪ್ಪು, ನೀನು ಮಾಡಿದ ಕೆಲಸಕ್ಕೆ ನಿನ್ನ ತಂಗಿಯನ್ನು ಹೇಳ್ತಿದ್ದೀನಲ್ಲ, ನೀನು ನಮ್ಮ ಮೇಲಿಟ್ಟ ನಂಬಿಕೆಯನ್ನು ಹಾಳು ಮಾಡಿದೆ ಅಂತ ಬೇಸರದಿಂದ ಅಡುಗೆ ಮನೆಗೆ ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಸಜ್ಜುಗೊಳಿಸ್ತಾ ಇದ್ಲು. ಬೆಳಗ್ಗೆ ಲಕ್ಷ್ಮಿ ಎದ್ದು ಮದುವೆ ವೀಕ್ಷಣೆಗೆ ಬರ್ತಿದ್ದಾರೆ ಅಂತ ರಾತ್ರಿ ಬಂದು ಹೇಳಿದರು. ಮನೆ ಕೆಲಸಗಳು ಹೀಗಾಗಬೇಕು ಅಂತ ಅಡುಗೆಯವಳು ಬಂದರೆ ಮನೆಯನ್ನು ಸ್ವಲ್ಪ ಕ್ಲೀನ್ ಮಾಡಿಸಿ ಬರೋವರಿಗೇನಾದರೂ ಸಿಹಿ ಮಾಡಬೇಕು ಅಂತ ಮಾಡಲು ಹೋಗ್ತಿದ್ರು. ಶ್ರೀಧರ್ 4 ಬಾಕ್ಸ್ಗಳನ್ನ ತಂದು ಕೊಡುತ್ತಾ, ನೀನೇನು ಮಾಡೋ ಅಗತ್ಯ ಇಲ್ಲ, ನಾನು ರಾತ್ರಿ ಬರುವಾಗ ತಂದಿದ್ದೀನಿ, ನೀನು ಹೋಗಿ ಅಂಜುನ ಎಬ್ಸಿ ರೆಡಿ ಆಗೋದಕ್ಕೆ ಹೇಳು, ನಾನು ಬಜಾರಿಗೆ ಹೋಗಿ ಹಣ್ಣುಗಳನ್ನ ತರ್ತೀನಿ ಅಂತ ಹೇಳಿ ಹೊರಗೆ ಹೋದರು. ಲಕ್ಷ್ಮಿ ಬಾಕ್ಸ್ಗಳನ್ನ ಅಡುಗೆ ಮನೆಯಲ್ಲಿಟ್ಟು ಅಂಜುಳ ಕೋಣೆಗೆ ಹೋದರು. ಅಂಜು ಸಂಪೂರ್ಣವಾಗಿ ಹೊತ್ತು ಮಲಗಿದ್ಲು. ಈ ಹುಡುಗಿ ಏನು ಇನ್ನೂ ಎದ್ದಿಲ್ಲ, ಅವ್ರು ಬರೋ ಸಮಯ ಆಗ್ತಿದೆ ಅಂತ ಅಂಜು ಎದ್ದೇಳು, ರಾತ್ರಿ ನಿಮ್ಮ ಡ್ಯಾಡಿ ಹೇಳಿದ ವಿಷಯ ಮರೆತ್ಬಿಟ್ಟಿಯಾ ಅಂತ ಕಂಬಳಿಯನ್ನು ಹೇಳಿದ್ರು. ಡ್ಯಾಡಿ ರಾತ್ರಿ ಏನು ಹೇಳಿದ್ರು ಮಮ್ಮಿ, ಸ್ವಲ್ಪ ಹೊತ್ತು ಮಲಗೋದಕ್ಕೆ ಬಿಡು ಅಂತ ಮತ್ತೆ ಹೊತ್ಕೊಂಡ್ರು. ನಿದ್ರೆ ಮಾಡುವಾಗ ಇಂದು ಯಾರು ಬರ್ತಿದ್ದಾರೆ ಅಂತ ಮರೆತ್ಬಿಟ್ಯಾ ಅಂತ ಕೇಳಿದರು. ಯಾರು ಬರ್ತಿದ್ದಾರೆ ಮಮ್ಮಿ? ನಿನ್ನ ಭಾವಿ ಗಂಡ ಅಂದರು ಲಕ್ಷ್ಮಿ. ಒಂದೇ ಉಸಿರಿನಲ್ಲಿ ಹಾಸಿಗೆಯಿಂದ ಮೇಲಿದ್ದು, ಅಮ್ಮ ನನಗೆ ಮದುವೆ ಮಾಡಿ ಕಳಿಸ್ಬೇಕು ಅಂತ ನೀನು ಕೂಡ ನಿರ್ಧಾರ ಮಾಡಿದೀಯಾ ಅಂತ ಕಿರ್ಚಿದ್ಲು.
ಹುಡುಗ ಚೆನ್ನಾಗಿದ್ರೆ ಮಾಡ್ಕೊ, ನಮಗೊಂದು ಕೆಲಸ ಮುಗಿಯುತ್ತೆ ಅಂತ ಹೇಳಿದರು. ನನಗೆ ಗೊತ್ತಿದೆ ಅಮ್ಮ, ಡ್ಯಾಡಿ ಮತ್ತು ನೀನು ಮಾತಾಡಿ ಪ್ಲ್ಯಾನ್ ಮಾಡಿದ್ದೀರಿ ಅಂತ ಮುನಿಸ್ಕೊಂಡಂತೆ ಹೇಳಿದ್ಲು. ರಾತ್ರಿ ನಿಮ್ಮ ಡ್ಯಾಡಿ ಬಂದು ಹೇಳೋವರೆಗೂ ನಿಜವಾಗಿ ನನಗೆ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ಹೇಳಿದೆ, ಎದ್ದು ರೆಡಿಯಾಗು ಅಂತ ಹೇಳಿ ಅಂಜುಗೆ ಸೀರೆ ಮತ್ತು ಆಭರಣಗಳನ್ನ ತೆಗೆದು ಸಿದ್ಧಪಡಿಸಿದ್ರು. ಏನಮ್ಮ ಈ ಆಭರಣಗಳೆಲ್ಲ ಹಾಕೊಳ್ಬೇಕಾ, ನನ್ನಿಂದ ಆಗೋದಿಲ್ಲ ಅಂತ ಜಿಗ್ದಾಡ್ತಿದ್ಲು. ಲಕ್ಷ್ಮಿ ಅಂಜು ರೆಡಿಯಾದ್ಲಾ, ಅವರು ಹೊರಟಿದಾರಂತೆ ಅಂತ ಹೊರಗಿನಿಂದ ಬಂದು ಆತುರ ಮಾಡಿದ್ರು. ಶ್ರೀಧರ್ ಅವರ ಮಾತು ಹೇಳಿದ ತಕ್ಷಣ ಅಂಜು ಟಕ್ ಅಂತ ಸ್ನಾನದ ಕೋಣೆಗೆ ಹೋದ್ಲು. ಈಗಿನವರೆಗೂ ಜಿಗಿದಾಡ್ತಿದ್ಲು. ಅವ್ರ ಡ್ಯಾಡಿ ಬರ್ತಿದ್ದಂತೆ ಬೆಕ್ಕಿನಂತೆ ಬಾತ್ರೂಮ್ ನುಗ್ಗಿದ್ಲು ಅಂತ ನಗ್ತಾ ಹೊರಗೋದ್ರು. ಲಕ್ಷ್ಮಿ ಅಂಜು ರೆಡಿಯಾದ್ಲಾ, ಆಗ್ತಿದ್ದಾಳೆ ಅಂತ ಶ್ರೀಧರ್ ಅವ್ರ ಕೈಯಿಂದ ಹಣ್ಣುಗಳನ್ನ ತೆಗೆದುಕೊಂಡು ಒಳಗಿಟ್ಟು ಬಂದು, ನೀವು ಟೆನ್ಷನ್ ಮಾಡ್ಕೊಳ್ದೆ ಕೂತ್ಕೊಳ್ಳಿ, ಅವ್ರು ಬರೋ ಮೊದಲು ಅಂಜು ರೆಡಿ ಆಗ್ತಾಳೆ ಅಂತ ಹೇಳಿ ಅಂಜು ಕೋಣೆಗೆ ಹೋದರು. ಅಂಜು ಸ್ನಾನದ ಕೋಣೆಯಿಂದ ಬಂದು ಹಾಸಿಗೆ ಮೇಲೆ ಸೀರೆಯನ್ನು ನೋಡಿ, ಅಮ್ಮ ಈ ಸೀರೆಯನ್ನು ನಾನು ಉಡ್ಬೇಕಾ, ನಂಗೆ ಸೀರೆ ಉಡೋದಕ್ಕೆ ಬರೋದಿಲ್ವಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಹೇಗೆ ಅಂತ ಯೋಚಿಸ್ತಿದ್ದಾಗ ಲಕ್ಷ್ಮಿ ಬಂದು ಅಂಜು ತಲೆ ಮೇಲೆ ಕೈ ಇಟ್ಕೊಂಡಿರೋದನ್ನು ನೋಡಿ, ಏನೇ ನೈಟ್ ಪ್ಯಾಂಟ್ ಹಾಕ್ಕೊಂಡು ಹಾಗೆ ತಲೆ ಮೇಲೆ ಕೈ ಇಟ್ಕೊಂಡು ಏನು ಮಾಡ್ತಿದ್ಯಾ, ಎಲ್ಲಿ ಹೀಗೆ ಅವ್ರ ಮುಂದೆ ಬರ್ತೀಯಾ ಅಂತ ಕೇಳಿದ್ರು. ಅಂಜು ಸಂತೋಷದಿಂದ ಹಾಗೆ ಬರೋಕ್ಕೆ ಹೇಳ್ತೀಯಾ, ಹೇಳು ಬಂದ್ಬಿಡ್ತೀನಿ ಅಂದ್ಲು. ಹೌದಾ, ನಿನ್ನ ಡ್ಯಾಡಿನ ಕೇಳಿ ಹೇಳ್ತೀನಿ ನಿಲ್ಲು ಅಂತ ಹೊರಗೆ ಹೋಗ್ತಿದ್ದಾಗ, ಅಮ್ಮ ನಿನ್ನ ಕೈ ಮುಗಿತೀನಿ, ನೀನು ಹೇಗೆ ರೆಡಿ ಆಗೋದಕ್ಕೆ ಹೇಳಿದ್ರೆ ಹಾಗೆ ಆಗ್ತೀನಿ, ಇದಕ್ಕೆ ಯಾಕೆ ಡ್ಯಾಡಿಗೆ ಹೇಳೋದು, ಬಾ ಸೀರೆ ಉಡ್ಸು ಅಂದ್ಲು. ಸರಿ ಬಾ ಅಂತ ಸೀರೆ ಉಡಿಸ್ತಾ, ಅಲ್ಲೇನಾದರೂ ಹುಚ್ಚು ವೇಷಗಳನ್ನ ಹಾಕೊಂಡ್ರೆ ನಿಮ್ಮ ಡ್ಯಾಡಿ ವಿಷಯ ಗೊತ್ತಿದೆಯಲ್ಲ ಅಂದರು. ಯಾಕೆ ಗೊತ್ತಿಲ್ಲ, ಮತ್ತೆ ಅಕ್ಕನೊಂದಿಗೆ ಹೋಲಿಸಿ ನನ್ನ ಬೈತಿರಲ್ಲ ಅಂದ್ಲು. ಓ ಅಪ್ಪಣ್ಣ, ನಿನ್ನ ಮನೆಗೆ ಹೇಳ್ದೆ ಹೋಗಿ ನನ್ನ ಬೈಯುವಂತೆ ಮಾಡಿದೆ, ನೀನು ಪ್ರೀತಿಸಿದ ವಿಷಯವನ್ನು ನನಗೆ ಹೇಳಿದರೆ ಚೆನ್ನಾಗಿತ್ತು. ಸರಿ ನನಗೆ ಗೊತ್ತಿದೆ ಅಂತ ಬೈದರು ಸಹಿಸ್ಕೊಳ್ತಿದ್ದೆ, ನನಗೆ ಗೊತ್ತಿಲ್ಲದಿದ್ದರೂ ಗೊತ್ತಿದೆ ಅಂದರೆ ನನಗೆ ನೋವಾಗುತ್ತೆ ಅಂತ ಯೋಚಿಸ್ತಿದ್ದಾಗ ಲಕ್ಷ್ಮಿ ಸೀರೆ ಉಡ್ಸೋದು ಮುಗಿಸಿ ಹೇಗಿದೆ ಹೇಳು ಅಂದ್ಲು. ಈಗ ಹೇಗಿದ್ರೆ ಏನಾಯಿತು, ನಂಗೆ ಇಷ್ಟಪಟ್ಟು ಈ ಮದುವೆ ನೋಡೋ ಕಾರ್ಯಕ್ರಮ ಮಾಡ್ತಿದ್ದೀರಾ ಅಂದ್ಲು. ನಿನಗಿಷ್ಟ ಆಗದಿದ್ರು ಇಲ್ದಿದ್ರು ಸೀರೆ ಚೆನ್ನಾಗಿ ಇಲ್ವೋ ಹೇಳು ಅಂದ್ಲು. ಕನ್ನಡಿಯೊಳಗೆ ನೋಡಿ ಏನೋ ಸರಿ ಸುಮಾರಿದೆ ಬಿಡು ಅಮ್ಮ, ಅದೇ ನಮ್ಮ ಅಪ್ಪು ಇದ್ದಿದ್ರೆ ಎಷ್ಟು ಚೆನ್ನಾಗಿ ಉಡಿಸ್ತಿದ್ಲು ಅಮ್ಮ ಅಂತ ಹೊಗಳ್ತಿದ್ಲು. ಅಪ್ಪುಳನ್ನ ನೆನೆಸ್ಕೊಂಡು ಆ ಕೋಪದಿಂದ ತನ್ನ ತಾಯಿಯನ್ನು ನೋಡಿ, ಹಾಗಾದರೆ ಅಪ್ಪು ಎಲ್ಲಿದ್ದಾಳೆ ಅಂತ ಕರ್ಕೊಂಡು ಬಂದು ಅವಳಿಗೆ ಸೀರೆ ಉಡಿಸಿ ಮದುವೆ ವೀಕ್ಷಣೆ ಕೂರಿಸು ಅಂತ ಕೋಪದಿಂದ ಹೇಳಿದ್ಲು. ಅಬ್ಬಾ ಸುಮ್ಮನೆ ಹೇಳಿದೆ ಬಿಡು, ಪ್ರತಿ ವಿಷಯಕ್ಕೂ ಕೋಪವೇ ಅಂತ ಸರಳವಾಗಿ ಆಭರಣಗಳನ್ನ ಹಾಕಿ ಸಿದ್ಧಪಡಿಸಿ, ಅಂಜು ಎಷ್ಟು ಸುಂದರವಾಗಿ ಕಾಣಿಸ್ತಿದ್ಯಾ ಗೊತ್ತಾ, ನಿನ್ನ ಮುಖದಲ್ಲಿ ಈಗಲೇ ಮದುವೆ ಕಳೆ ಬಂದಿದೆ ಅಂದರು. ಕತ್ತೆ ಮೊಟ್ಟೆ ಬಂದಿದೆ ಅಂತ. ಸರಿ ಹೋಗಮ್ಮ, ನಿನ್ನ ಕೆಲಸ ಮುಗೀತಲ್ಲ ಅಂತ ಹೊರ ಕೈ ತೋರಿಸಿದ್ಲು. ಇಷ್ಟೊತ್ತು ಚೆನ್ನಾಗಿ ರೆಡಿ ಮಾಡಿಸ್ಕೊಂಡು ನನ್ನನ್ನೇ ಹೊರಗೆ ಹೋಗು ಅಂತ ಹೇಳ್ತೀಯ ರಾಕ್ಷಸಿ, ನಿನಗೀಗ ಬರೋ ಹುಡುಗನೊಂದಿಗೆ ಮದುವೆ ಆಗುತ್ತೆ ನೋಡು ಅಂದ್ಲು. ನೀನು ಹೇಳಿದರೆ ಆ ಮದುವೆ ನಡೆದು ಬಿಡ್ತದಾ, ಆದರೂ ನಾನು ಓಕೆ ಹೇಳಬೇಕಲ್ಲ ಅಂತ ಕೂತ್ಕೊಂಡ್ಲು. ಅಪರ್ಣ ಇದ್ದ ಕೈಗಳು ನೋವಾಗ್ತಿತ್ತು, ಯಾಕೆ ಅಂತ ಅರ್ಥ ಆಗಲಿಲ್ಲ. ನಂತರ ರಾತ್ರಿ ನಡೆದದ್ದು ನೆನಪಾಗಿ, ಯಪ್ಪ, ಎಷ್ಟು ಜೋರಾಗಿ ಹಿಡ್ದಿದ್ದಾನೆ ಅಂತ ಕೈಗಳನ್ನ ನೋಡ್ಕೊಂಡ್ಳು. ಆರ್ಯ ಹಿಡಿದ ಜಾಗದಲ್ಲಿ ಬಿಳಿಯಾಗಿ ಮತ್ತು ಗುಲಾಬಿ ಬಣ್ಣದಲ್ಲಿದ್ದ ಕೈ ಕೆಂಪ ಕುಂಕುಮ ಆದಂತೆ ಕಾಣಿಸ್ತಿತ್ತು. ನಿಧಾನವಾಗಿ ಎದ್ದು ಹಾಸಿಗೆ ಮೇಲೆ ನೋಡಿದ್ಲು. ಆರ್ಯ ಕಾಣಿಸ್ಲಿಲ್ಲ. ಆ ರಾಕ್ಷಸ ಜಿಮ್ ಮಾಡಲು ಹೋಗಿದ್ದಾನೆ ಅಂದ್ಕೊಳ್ಳುತ್ತಾ, ಜಿಮ್ ಮಾಡಿ ಆ ಪ್ರತಾಪವನ್ನು ನನ್ನ ಮೇಲೆ ತೋರಿಸ್ತಿದ್ದಾನೆ ರಾಕ್ಷಸ ಅಂತ ಬೈದ್ಕೊಳ್ತಿದ್ದಾಗ ಕುತ್ತಿಗೆ ಮೇಲೆ ಬಿಸಿಯಾದ ಉಸಿರು ತಗಲ್ದಾಗ ಒಮ್ಮೆಲೆ ಬೆಚ್ಚಿ ಬಿದ್ದು ಹಿಂದೆ ನೋಡಿದ್ಲು. ಆರ್ಯ ಹಿಂದಿನಿಂದ ನಿಂತ ಕಿವಿಯಲ್ಲಿ, ಎತ್ಕೂಡ್ಲೆ ನನ್ನ ನೋಡ್ಬೇಕನ್ನಿಸ್ತಾ ಅಮ್ಮೋ ಅಂದ. ಅಷ್ಟೇ, ತಿರುಗಿ ರಾಕ್ಷಸ ಹಾಸಿಗೆ ಮೇಲಿಲ್ಲ ಅಂತ ಸಂತೋಷ ಪಡ್ತಿದ್ದಾಗ ಒಂದು ಸೆಕೆಂಡ್ ಸಹ ಆ ಸಂತೋಷ ಇರೋದಕ್ಕೆ ಬಿಡಲಿಲ್ವಲ್ಲ ಅಂದ್ಲು. ಅಪರ್ಣ ಹೇಳಿದ ರೀತಿ ನೋಡಿ ಆಘಾತಗೊಂಡು, ಇದಕ್ಕಿಂತ ಮುಂಚೆ ಏನಾದರೂ ಮನಸ್ಸಿನಲ್ಲಿ ಅಂದ್ಕೊಳ್ತಿದ್ದೆ, ಈಗ ನೇರವಾಗಿ ಮುಖದ ಮೇಲೆ ಹೇಳಿಬಿಟ್ಟೆ, ನಿನಗಷ್ಟು ಧೈರ್ಯ ಹೇಗೆ ಬಂತು ಅಂತ ಸ್ವಲ್ಪ ಮುಂದೆ ಬಂದು ಕೇಳ್ದ. ಅಪರ್ಣ ಬಾಯಿಯಿಂದ ಹಿಂದಕ್ಕೆ ತೆಕ್ಕೊಂಡು, ನಾನು ಮನಸ್ಸಿನಲ್ಲಿ ಅಂದ್ಕೊಂಡ್ರು ನಿಮ್ಗೆ ಅರ್ಥ ಆಗುತ್ತೆ, ಇನ್ಯಾಕೆ ಮನಸ್ಸಲ್ಲಿ ಅಂದ್ಕೊಳ್ಳೋದು, ಅದು ವ್ಯರ್ಥ ಅಲ್ವಾ ಅಂತ ನೇರವಾಗಿ ಹೇಳಿಬಿಟ್ಟೆ. ದಾರಿ ಬಿಡಿ, ನೀವು ಈ ಮನೆಯ ಸೊಸೆಯಾಗಿರಲು ಹೇಳಿದ್ದೀರಿ, ನಾನು ಸ್ನಾನ ಮಾಡಿ ಕೆಳಗೆ ಹೋಗಬೇಕು ಅಂತ ಟವೆಲ್ ತೆಗೆದುಕೊಂಡು ಸ್ನಾನದ ಕೋಣೆಗೆ ಹೋದ್ಲು. ಆರ್ಯನಿಗೆ ಅಪರ್ಣಾಳ ವರ್ತನೆ ವಿಚಿತ್ರವಾಗಿ ಅನ್ನಿಸ್ತು. ಹಾಗೆ ಬಾಲ್ಕನಿಗೆ ಹೋಗಿ ನಾನೇನಾದರೂ ತಪ್ಪು ಮಾಡಿದ್ದೀನಿ ಅಂತ ಯೋಚಿಸ್ತಾ, ನಾನು ಯಾವುದೇ ತಪ್ಪು ಮಾಡಿಲ್ಲ, ಅವಳನ್ನ ನೋಡಿದ ತಕ್ಷಣ ಅವಳು ನನಗೆ ಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ಮದುವೆಯಾಗಿ ಕರ್ಕೊಂಡು ಬಂದೆ, ಅವಳು ಯಾರನ್ನ ಪ್ರೀತಿಸಿದ್ರೆ ನನಗೆ ಯಾಕೆ ಅಂದ್ಕೊಂಡ. ಅಪರ್ಣ ಹೊರಗೆ ಬಂದು ಕೋಣೆಯಲ್ಲಿ ಆರ್ಯ ಎಲ್ಲೋ ಕಾಣಿಸ್ತಿದ್ದಾಗ ಬೇಗ ಬೇಗ ರೆಡಿಯಾದ್ಲು. ಅಪರ್ಣ ರೆಡಿಯಾದ ಕೂಡಲೇ ಆರ್ಯ ಒಳಗೆ ಬಂದ. ಅಪರ್ಣ ರೆಡಿಯಾಗಿರೋದನ್ನು ನೋಡಿ, ಈಗಲೇ ಬರೋದು ಮತ್ತು ರೆಡಿಯಾಗೋದು ಎರಡೂ ಮುಗ್ದಿದೆಯಾ? ಅಪರ್ಣ ಏನು ಮಾತಾಡದೆ ಹೊರಗೆ ಹೋಗ್ತಿದ್ದಾಗ ಆರ್ಯ ಅಡ್ಡ ನಿಂತು, ಕೇಳಿದ ಪ್ರಶ್ನೆಗೆ ಉತ್ತರ ಹೇಳದೇ ಇದ್ರೆ ಕೋಪ ಬರುತ್ತೆ ಅಂದ. ರೆಡಿಯಾಗೋದನ್ನು ನೋಡಿ ಕೇಳಿದರೆ ಏನು ಉತ್ತರ ಹೇಳಬೇಕು ಅಂತ ಆರ್ಯನನ್ನ ತಳ್ಳಿ ಮುಂದೆ ಹೋದಾಗ ಮುಂದಕ್ಕೆ ಬಿದ್ದಿದ್ದ ಜಡೆಯನ್ನು ಹಿಂದಕ್ಕೆ ಹಾಕೊಂಡ್ಲು. ಅದು ಹೋಗಿ ಆರ್ಯನ ಮುಖಕ್ಕೆ ತಗಲ್ತು. ಸತ್ಯಭಾಮೆಯಿಂದ ಜಡೆ ಹಾಕೊಂಡು ಮುಂದಕ್ಕೆ ಹಿಂದಕ್ಕೆ ನೋಡದೆ ಜಡೆಯಿಂದ ಹೊಡಿತಿದ್ಯಾ ಅಲ್ವಾ ಅಮ್ಮು ಅಂತ ನಕ್ಕು ಸ್ನಾನದ ಕೋಣೆಗೆ ಹೋದ. ಅಪರ್ಣ ಕೆಳಗೆ ಹೋಗಿ ಅಡುಗೆ ಮನೆಯಲ್ಲಿ ಚಂದ್ರಿಕಾ ಇದ್ದರೆ, ಚಂದ್ರಿಕಾ ಏನು ಮಾಡ್ತಿದ್ಯಾ ಅಂತ ಕೇಳಿದ್ಲು. ಆ ಸಮಯದಲ್ಲಿ ಅಪರ್ಣಾಳನ್ನು ಅಲ್ಲಿ ನೋಡಿ ಆಶ್ಚರ್ಯಗೊಂಡು, ನೀವಿಲ್ಲಿ ಯಾಕೆ? ನಾನೇ ಕೋಣೆ ಕಾಫಿ ತಗೊಂಡು ಬರ್ತಿದ್ನಲ್ಲ ಅಂದ್ಲು. ನಾನು ಕಾಫಿಗಾಗಿ ಬಂದಿಲ್ಲ, ಕಾಫಿ ಮಾಡಿ ಎಲ್ರಿಗೂ ಕೊಡೋಣ ಅಂತ ಬಂದೆ ಅಂದ್ಲು. ಚಂದ್ರಿಕಾಳಿಗೆ ರಾತ್ರಿ ಅಪರ್ಣ ಮಾಡಿದ ಅಡುಗೆ ನೆನಪಾಗಿ, ಅಮ್ಮ ಅಮ್ಮನವ್ರು ಕಾಫಿ ಮಾಡಿದ್ರೆ ಕುಡಿಯೋಂತೆ ಇರುತ್ತಾ ಇಲ್ವೋ ಅಂತ ಭಯದಿಂದ, ಅಮ್ಮವ್ರೆ ನಿಮಗೆ ಯಾಕೆ ಶ್ರಮ, ನೀವು ಹೋಗಿ ಹಾಗೆ ಕೂತ್ಕೊಳ್ಳಿ, ನಾನು ಮಾಡ್ತರ್ತೀನಿ ಅಂದ್ಲು. ಅದೇನು ಚಂದ್ರಿಕಾ, ನಾನು ಕಾಫಿ ಮಾಡೋಣ ಅಂತ ಬಂದರೆ ಬೇಡ ಅಂತೀಯ, ಪಕ್ಕಕ್ಕೆ ಸರಿ ಅಂತ ಚಂದ್ರಿಕಾಳನ್ನ ಪಕ್ಕಕ್ಕೆ ತಳ್ಳದ್ಲು. ಸಣ್ಣಮ್ಮವ್ರೆ, ಅದು ಒಂದು ಕೆಲಸ ಮಾಡಿ, ಸಣ್ಣಪ್ಪನವ್ರಿಗೆ ನೀವು ಮಾಡಿ ತೆಗೆದುಕೊಂಡು ಹೋಗಿ, ಉಳಿದವ್ರಿಗೆ ನಾನು ಮಾಡ್ತೀನಿ ಅಂದ್ಲು. ಈ ಐಡಿಯಾ ಕೂಡ ಚೆನ್ನಾಗಿದೆ ಹಾಗೆ ಅಂತ ಆರ್ಯನಿಗೆ ಮಾತ್ರ ಕಾಫಿ ಮಾಡ್ತಿರುವಾಗ ಚಂದ್ರಿಕಾ ಹೊರಗೆ ಹೋದ್ಲು. ಅಪರ್ಣ ಹಾಲು ಕುದಿಸಿ ಕಾಫಿ ಪೌಡರ್ ಎಷ್ಟು ಹಾಕ್ತಾರೆ, 2-3 ಚಮಚ ಹಾಕ್ತಾರ ಅಥವಾ 4 ಹಾಕ್ತಾರಾ ಅಂತ ಯೋಚಿಸಿ, 4 ಹಾಕಿದ್ರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಆ ರಾಕ್ಷಸನಿಗೆ ಹಾಗೆ ಕೊಡಬೇಕು ಅಂತ 4 ಚಮಚ ಹಾಕಿದ್ಲು. ನಂತರ 1 ಚಮಚ ಸಕ್ಕರೆ ಹಾಕಿದ್ಲು. ಸಾಕು ಅಂತ ಕಾಫಿ ಕಲಸಿ ಆರ್ಯನಿಗೆ ತೆಗೆದುಕೊಂಡು ಮೇಲೆ ಹೋಗ್ತಿದ್ದಾಗ ಚಂದ್ರಿಕಾ ನೋಡಿ, ಈಗಾಗಲೇ ಮುಗ್ದಿದ್ಯಾ ಸಣ್ಣಮ್ಮವರೇ ಅಂತ ಕೇಳಿದ್ಲು. ಮುಗೀತು, ನಿಮ್ಮ ಸಣ್ಣಪ್ಪನವರಿಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ಮೇಲೆ ಹೋದ್ಲು.
ಆರ್ಯ ಫೋನ್ನಲ್ಲಿ ಗಂಭೀರವಾಗಿ ಮಾತಾಡ್ತಾ ಬಾಲ್ಕನಿಯಲ್ಲಿ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದ. ಅಪರ್ಣ ಬಾಗಿಲು ತೆರೆದು ಕೋಣೆಯೊಳಗೆ ಬಂದು ಆರ್ಯನಿಗಾಗಿ ನೋಡಿದ್ಲು. ಬಾಲ್ಕನಿಯಲ್ಲಿ ಆರ್ಯ ಕೋಪದಿಂದ ಯಾರನ್ನೋ ಬೈತಿರುವ ಶಬ್ದಗಳು ಕೇಳಿಸ್ತಿದ್ದಾಗ ಅಲ್ಲಿಗೆ ಹೋದ್ಲು. ಆರ್ಯನನ್ನು ನೋಡಿದ್ರೆ ಮುಖವೆಲ್ಲ ಕೆಂಪಗಾಗಿ ತುಂಬ ಕೋಪದಲ್ಲಿದ್ದ. ಆರ್ಯನ ಹಾಗೆ ನೋಡಿದ ಕೂಡಲೇ ಅಪರ್ಣಾಗೆ ಭಯ ಆಗಿ ಹಿಂದಕ್ಕೆ ಹೋಗಲು ನೋಡಿದ್ಲು. ಏಯ್ ಸ್ಟಾಪ್ it ಅಂದ. ಅಷ್ಟೇ, ಅಪರ್ಣ ತಕ್ಷಣ ನಿಂತುಬಿಟ್ಲು. ನಾನು ಬರೋಷ್ಟರಲ್ಲಿ ಸಮಸ್ಯೆ ಪರಿಹರಿಸಲಿಲ್ಲ ಅಂದ್ಕೊಂಡ್ರೆ ಇಂದು ಆಫೀಸ್ನಲ್ಲಿ ಏನಾಗುತ್ತೆ ಅಂತ ನೀವು ಊಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಫೋನ್ ಇಟ್ಟ. ಅಪರ್ಣಾಳ ಕೈಯಲ್ಲಿದ್ದ ಕಾಫಿ ಕಪ್ ನೋಡಿ, ನನಗಾಗಿ ಕಾಫಿ ತಂದು ಕೊಡದೆ ಹೋದರೆ ಏನಂದ್ಕೊಳ್ಬೇಕು ಅಂತ ಗಂಭೀರವಾಗಿ ಕೇಳ್ದ. ನೀವು ಫೋನಲ್ಲಿ ಮಾತಾಡ್ತಿದ್ರಿ, ಅದಕ್ಕೆ ಮತ್ತೆ ತೊಗೊಂಡು ಹೋಗೋಣ ಅಂತ ಹೋಗ್ತಿದ್ದೆ ಅಂತ ಸ್ವಲ್ಪ ಭಯದಿಂದ ಹೇಳಿದ್ಲು. ಕೊಡು ಅಂತ ಕೈಯನ್ನು ಮುಂದಕ್ಕೆ ಚಾಚಿದ. ಅಪರ್ಣ ಭಯಪಡುತ್ತಲೇ ಕಾಫಿ ಕಪ್ ಕೈಗೆ ಕೊಡಲು ಹೋದ್ಲು. ರಾತ್ರಿ ಅಡುಗೆ ಮಾಡಿದಂತೆ ಈ ಕಾಫಿ ಕೂಡ ಮಾಡಿದೀಯಾ ಅಂತ ಕೇಳ್ದ. ರಾತ್ರಿ ನೀವು ತಿಂದು ನನಗೆ ತಿನ್ನಿಸಿದ್ರಿಂದ ನನ್ನ ಅಡುಗೆ ಹೇಗಿದೆ ಅಂತ ನನಗೆ ಗೊತ್ತಾಯಿತು, ಹಾಗೆ ಕುಡಿದು ಹೇಗಿದೆ ಅಂತ ನೀವೇ ಹೇಳಿ ಅಂದ್ಲು. ನೀನು ಮಾಡಿದ ಅಡುಗೆಗಳೆಲ್ಲ ಪ್ರಯೋಗ ಮಾಡಲು ನಾನೇ ಸಿಕ್ನಾ ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ದ. ನೀವೇ ತಾನೇ ಬಲವಂತವಾಗಿ ತಾಳಿ ಕಟ್ಟಿ ಇಲ್ಲಿ ಎಳ್ಕೊಂಡು ಬಂದಿದ್ದು. ನಾನು ನನ್ನ ಪಾಡಿಗೆ ಸುಮ್ಮನೆ ಕೋಣೆಯಲ್ಲಿ ಕೂತ್ಕೊಂಡಿದ್ರೆ ನೀವೇ ತಾನೇ ಈ ಮನೆ ಸೊಸೆಯಾಗಿ ಅಡುಗೆ ಮಾಡಬೇಕು, ಎಲ್ಲರನ್ನ ನೋಡ್ಕೊಳ್ಬೇಕು ಅಂತ ಹೇಳಿದ್ದು. ಹಾಗೆ ಮಾಡದಿದ್ರೆ ಏನು ಮಾಡ್ತೀರೋ ಹೇಳ್ತೀರಲ್ಲ ಅಂದ್ಲು. ಆರ್ಯ ಹತ್ರ ಬಂದು ಏನು ಮಾಡ್ತೀನಿ ಅಂತ ಹೇಳ್ದೆ ಹೇಳು ಅಂದ. ಏನೋ ಮಾಡ್ತೀನಿ ಅಂದಿದ್ರಿ ಬಿಡಿ, ಇದಿಗೋ ಕಾಫಿ ತಗೊಳ್ಳಿ, ನಾನು ಹೋಗಿ ತಿಂಡಿ ಮಾಡಬೇಕು ಅಂದ್ಲು. ನಿಜವಾಗಿ ಅಡುಗೆ ಬಂದಿರೋರು ಸಹ ನಿನ್ನಂತೆ ತಿಂಡಿ ರೆಡಿ ಮಾಡಲು ಅಷ್ಟು ಆತರ ಪಡೋದಿಲ್ವೇನೋ ಅಂದ. ಏನೋ ನಂಗೆ ಸಾಧ್ಯ ಆದಷ್ಟು ಮಾಡ್ತೀನಿ, ತಿನ್ನೋದು ಅಥವಾ ತಿಂದೆ ಇರೋದು ನಿಮ್ಮಿಷ್ಟ ಅಂದ್ಲು. ಸರಿ ಹಾಗೆ ಮಾಡು, ನಾನೇನು ಬೇಡ ಅನ್ನೋದಿಲ್ಲ, ಆದರೆ ಡೈನಿಂಗ್ ಟೇಬಲ್ ಹತ್ರ ಹಸಿವು ತೀರಲಿಲ್ಲ ಅಂದರೆ ಬೆಡ್ರೂಮ್ನಲ್ಲಿ ಹೇಗೆ ಹಸಿವು ತೀರಿಸ್ಕೊಳ್ಬೇಕು ಹಾಗೆ ತೀರಿಸ್ಕೊಳ್ತೀನಿ ಅಂತ ಹೇಳ್ದ. ಏನೂ ಅಂತ ಬಾಯಿ ತೆರೆದ್ಲು ಅಪರ್ಣ. ಹೌದು, ನೀನು ಅಂದ್ಕೊಂಡಿದ್ದೆ ಅಂತ ತೆರೆದು ಬಾಯಿಗೆ ಮುತ್ತಿಟ್ಟ. ಅಷ್ಟೇ, ತಕ್ಷಣ ಬಾಯಿ ಮುಚ್ಚಿ ಕಣ್ಣುಗಳನ್ನ ದೊಡ್ಡದು ಮಾಡಿಕೊಂಡು ಆರ್ಯನ ಕಡೆ ನೋಡಿದ್ಲು. ನೀನು ಹಾಗೆ ನೋಡಿದ್ರೆ ನಿನ್ನ ಕಣ್ಣುಗಳ ಮೇಲೆ ಮುತ್ತಿಡಬೇಕಾಗತ್ತೆ, ಇಡೋದಕ್ಕೆ ಹೇಳ್ತೀಯಾ ಅಂದಾಗ ಕಣ್ಣುಗಳನ್ನ ಟಪಟಪನೆ ಮಿಟುಕಿಸಿ ಕಾಫಿ ಪಾತ್ರೆಯಲ್ಲಿರೋ ಕಾಫಿಯನ್ನು ಕಪ್ಗೆ ಸುರಿದು ಕೊಟ್ಲು. ಆರ್ಯ ಕಪ್ ತೆಗೆದುಕೊಂಡು ಕಾಫಿಯನ್ನು ನೋಡಿ, ಹಾಲಲ್ಲಿ ಕಾಫಿ ಪೌಡರ್ ಹಾಕಿದೆಯಾ ಅಥವಾ ಕಾಫಿ ಪೌಡರ್ನೆಲ್ಲ ಹಾಲು ಸುರಿದಿದೆಯಾ ಅಂತ ಕೇಳ್ದ. ಆರ್ಯ ಕೇಳಿದ ಪ್ರಶ್ನೆ ಅರ್ಥ ಆಗದೆ, ಎರಡೂ ಒಂದೇ ತಾನೇ, ಯಾವುದ್ರಲ್ಲಿ ಯಾವ್ದು ಹಾಕಿದ್ರೆ ಏನಾಗುತ್ತೆ ಅಂತ ಕೇಳಿದ್ಲು. ನಾನು ಕೇಳಿದ ಪ್ರಶ್ನೆಗೆ ನಿನಗೆ ಅರ್ಥ ಆಗದಿದ್ರೆ ನಿನಗೆ ಕಾಫಿ ಮಾಡೋದು ಅಡುಗೆ ಮಾಡೋದೇ.